Jungle. Audio Jungle.
ಬಡವರಿಗೆ, ನಿರ್ಗತಿಕರಿಗೆ ಹಾಗೂ ಕಟ್ಟಕಡೆಯ ವ್ಯಕ್ತಿಗಳಿಗೂ ಆರೋಗ್ಯ ಹಾಗೂ ಚಿಕಿತ್ಸೆ ದೊರೆಯುವ ಸಲುವಾಗಿ ಕರುಳಿಗೆ ಸಂಬಂಧಿಸಿದಂತೆ ಗ್ಯಾಸ್ಟ್ರೋ ವಾಹನವನ್ನು ಬೆಂಗಳೂರು ರೋಟರಿ ಕಬ್ಬನ್ ಪಾರ್ಕ್ 3191 ಟ್ರಸ್ಟ್ನವರು ಬೆಂಗಳೂರು ಗ್ಯಾಸ್ಟ್ರೋ ಸಂಸ್ಥೆಗೆ 3 ಕೋಟಿ ರೂಪಾಯಿ ಮೌಲ್ಯದ ಗ್ಯಾಸ್ಟ್ರೋ ವಾಹನವನ್ನು ಸಮರ್ಪಣೆ ಮಾಡಲಾಯಿತು. ಅದು ಸಹ ಬೆಂಗಳೂರಿನ ಬನಶಂಕರಿಯ ಸುಚಿತ್ರಾ ಫಿಲಂ ಅಕಾಡೆಮಿಯ ಮುಂದೆ. ಈ ಒಂದು ವಿಚಾರದ ಬಗ್ಗೆ ಸಂಸ್ಥೆಯ ಪ್ರಾಜೆಕ್ಟ್ ಉಸ್ತುವಾರಿಯಾದಂತಹ ರಾಯ್ ಅವರು ಮಾತನಾಡಿ ಸಾಕಷ್ಟು ಸವಿಸ್ತಾರವಾದಂತಹ ಯೋಜನೆ ಬಗ್ಗೆ ತಿಳಿಸಿಕೊಟ್ಟರು.
Which Ashok had given towards Anandamaya. So that is when Dr. Yoga got in touch with Gauri and he said, "Can we do something like an ambulance project, which is going to help the rural population through our outreach camps?" Fortunately, I had to go for a trustees meeting around the same time, probably within 2 days after Gauri spoke to me. And again, the intention was to raise another Global Grants project and get us a mobile gastroenterology care clinic, right? So when I went to this meeting, Jairaman sir was telling to somebody else, saying that there are four vehicles lying idle and we are requesting somebody to take ownership of it so that they can run and conduct these health camps. I also request Shyam Sundar sir, which is a full truck kind of thing. It has three air conditioners, all ceiling mounted, and thanks to Satish sir for get done. And there is a huge workforce of Gauri's office, factory, who have actually done a lot of R&D and fitted everything. In fact, originally the vehicle did not have a water tank, and all the endoscopies and colonoscopies, they have to be cleaned after every process, procedure. And so we fit one water tank right between the engine and the driver's place and the chassis. And we also had an outlet, so each one is self-sufficient. We don't have to worry too much about, and we kind of did totally re-layout of things to help. And Dr. Sister Shashikala was there. She was giving inputs as what should be there, where.
Mobile ವಾಹನದ ರೀತಿ ಗ್ಯಾಸ್ಟ್ರೋ ಸಂಬಂಧಿಸಿದಂತೆ ಗ್ಯಾಸ್ಟ್ರೋ ವಾಹನವು ಬೆಂಗಳೂರು ನಗರ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಾಂತರ ಪ್ರದೇಶದಲ್ಲಿ ಸಂಚಾರ ಮಾಡಲಿದ್ದು, ಜನರ ಕಟ್ಟಕಡೆಯ ವ್ಯಕ್ತಿಗಳಿಗೂ ಬಡವರಿಗೂ ಇವು ಗ್ಯಾಸಿಗೆ ಸಂಬಂಧಿಸಿದಂತೆ ಹಾಗೂ ಕರುಳಿಗೆ ಸಂಬಂಧಿಸಿದಂತೆ ರೋಗಗಳನ್ನು ಪತ್ತೆ ಹಚ್ಚುವ ಹಾಗೂ ಅಲ್ಲಿಯೇ ಶಸ್ತ್ರಚಿಕಿತ್ಸೆಯನ್ನು ಮಾಡುವ ಒಂದು ಸೌಲಭ್ಯವನ್ನು ಉಚಿತವಾಗಿ ಕಲ್ಪಿಸಲಾಗಿದ್ದು, ಇದರ ಸದುಪಯೋಗವನ್ನು ಪಡೆದುಕೊಳ್ಳಬಹುದಾಗಿದೆ. ಈ ಒಂದು ವಾಹನಕ್ಕೆ ಬನಶಂಕರಿಯ ಸುಚಿತ್ರಾ ಫಿಲಂ ಅಕಾಡೆಮಿಯ ಮುಂದೆ ಒಂದು ಚಾಲನೆಯನ್ನು ಸಹ ನೀಡಲಾಯಿತು. ಅದಕ್ಕೆ MOUವನ್ನು ಸಹ ಮಾಡಿಕೊಳ್ಳಲಾಯಿತು. ಈ ಒಂದು ವಾಹನವನ್ನು ಹಸ್ತಾಂತರ ಮಾಡುವ ಮೊದಲು ಸಂಸ್ಥೆಯ ಪದಾಧಿಕಾರಿಗಳು ಹಾಗೂ ವೈದ್ಯರ ಸಮ್ಮುಖದಲ್ಲಿ ಪೂಜೆ ಮಾಡುವ ಮೂಲಕ ಕೀಯನ್ನು ಸಹ ಹಸ್ತಾಂತರ ಮಾಡಿದರು. ಇದರ ಸೌಲಭ್ಯವನ್ನು ಪಡೆದುಕೊಂಡು ಜನರು ಆರೋಗ್ಯವಾಗಿ ಇರಬೇಕೆಂಬ ಉದ್ದೇಶದಿಂದ ಈ ಒಂದು ದೃಢ ಸಂಕಲ್ಪವನ್ನು ಮಾಡಲಾಗಿದ್ದು, 3 ಕೋಟಿ ರೂ. ಮೌಲ್ಯದ ಒಂದು ವಾಹನವನ್ನು, ಸುಸಜ್ಜಿತವಾದಂಥ ವಾಹನವನ್ನು ಒಂದು ಆರೋಗ್ಯ ಇಲಾಖೆಯ ಸಹಕಾರದೊಂದಿಗೆ ಕೈಗೊಳ್ಳಲಾಗಿದೆ. ಇದಕ್ಕೆ ಕರ್ನಾಟಕದಲ್ಲಿ ಮೊದಲನೆಯ ಒಂದು ಗ್ಯಾಸ್ಟ್ರೋ ಚಿಕಿತ್ಸಾ ಮೊಬೈಲ್ ವಾಹನವಾಗಿದ್ದು, ಇದು ದೇಶದಲ್ಲಿ ಮೂರನೆಯದಾಗಿದೆ, ಕರ್ನಾಟಕದಲ್ಲಿ ಮೊದಲನೆಯದಾಗಿದೆ ಎಂದು ವಿಚಾರಗಳನ್ನು ಸಹ ತಿಳಿಸಿದರು. ಇನ್ನು ವಾಹನದಲ್ಲಿ ಅತ್ಯಾಧುನಿಕವಾದಂತಹ ಜಪಾನ್ ಆಧಾರಿತ ಒಂದು ಉಪಕರಣ, ಗ್ಯಾಸ್ಟ್ರಾಲಜಿಗೆ ಸಂಬಂಧಪಟ್ಟಂತೆ ಉಪಕರಣಗಳನ್ನು ಅಳವಡಿಸಿಕೊಳ್ಳಲಾಗಿದೆ ಹಾಗೂ ವಿಶೇಷವಾದಂತಹ ಒಂದು ಟೆಸ್ಟಿಂಗ್ಗಳನ್ನು ಸಹ, ಕೆಲವೊಂದು ಟೆಸ್ಟ್ಗಳನ್ನು ಸಹ ಅಲ್ಲೇ ಮಾಡಲಾಗುತ್ತದೆ. ಅದರ ಜೊತೆಗೆ ರೋಗಿಗಳಿಗೆ ವಿಶ್ರಾಂತಿಯನ್ನು ತೆಗೆದುಕೊಳ್ಳಬಹುದಾಗಿದ್ದು, ಅದೇ ರೀತಿ ಮೊಬೈಲ್ ವಾಹನದ ಮೂಲಕನೇ ಸಂಚಾರ ಮಾಡುವ ಮುಖಾಂತರನೇ ಕ್ಯಾಂಪ್ಗಳನ್ನು ಸಹ ಕಂಡಕ್ಟ್ ಮಾಡಲು ಈ ಒಂದು ವಾಹನ ಬಹಳ ಉಪಯೋಗಕಾರಿಯಾಗಿದೆ ಎಂದರು. ಇನ್ನು ಅತ್ಯಾಧುನಿಕವಾದಂತಹ ವಾಹನದಲ್ಲಿ UPS, battery, AC ಸೇರಿದಂತೆ ಸಣ್ಣ ಪ್ರಮಾಣದ ಶಸ್ತ್ರಚಿಕಿತ್ಸಾ ಕೊಠಡಿಯನ್ನು ಸಹ ಈ ಒಂದು ಇದರಲ್ಲಿ ನಿರ್ಮಾಣ ಮಾಡಲಾಗಿದೆ. ಗ್ಯಾಸ್ಟ್ರಾಲಜಿಗೆ ಸಂಬಂಧಿಸಿದಂತೆ ಅದರಲ್ಲಿಯೂ ಸಹ ಕರುಳಿನ ಒಳಭಾಗದಲ್ಲಿ ಯಾವ ತರಹದ ಲಕ್ಷಣಗಳು ಹಾಗೂ ರೋಗ ಬಾಧೆ ಕಾಣುತ್ತದೆ ಹಾಗೂ ಕ್ಯಾನ್ಸರ್ ಆಗುವುದಕ್ಕೂ ಮುಂಚೆ ಈ ಒಂದು ತಪಾಸಣೆಯನ್ನು ಮಾಡಿಸಿಕೊಂಡರೆ ಕ್ಯಾನ್ಸರನ್ನು ಭಾಳ ಸೂಕ್ಷ್ಮವಾಗಿ ತಡೆಗಟ್ಟಬಹುದು ಮತ್ತು ಅದಕ್ಕೆ ಸೂಕ್ತ ರೀತಿಯಾದಂತಹ ಪರಿಣಾಮಕಾರಿಯಾದಂಥ ಚಿಕಿತ್ಸೆಯನ್ನು ಸಹ ನೀಡಬಹುದಾಗಿದೆ ಎಂದರು. ಇನ್ನು ಇದೇ ವೇಳೆ ಬೆಂಗಳೂರು ರೋಟರಿ ಕಬ್ಬನ್ ಪಾರ್ಕ್ 3191 ಟ್ರಸ್ಟ್ನ ಅಧ್ಯಕ್ಷೆಯಾದಂತಹ ಸಂಗೀತಾ ಅಯ್ಯರ್ ರೆಡ್ಡಿಯವರು ಮಾತನಾಡಿ, 3 ಕೋಟಿ ರೂಪಾಯಿ ಮೌಲ್ಯದ ವೆಚ್ಚದಲ್ಲಿ ವಾಹನವನ್ನು ನಾವು BCA ಸಂಸ್ಥೆಗೆ ಹಸ್ತಾಂತರ ಮಾಡಲಾಗಿದೆ. ಈ ಒಂದು ವಾಹನವು ಬೆಂಗಳೂರು ನಗರ ಹಾಗೂ ಗ್ರಾಮಾಂತರ ಮಟ್ಟದಲ್ಲಿ ಮೊದಲು ಸಂಚಾರ ಮಾಡಿ ರೋಗಿಗಳಿಗೆ ಚಿಕಿತ್ಸೆಯನ್ನು ಉಚಿತವಾಗಿ ನೀಡುತ್ತದೆ. ನಂತರ ಇದು ಕರ್ನಾಟಕದಾದ್ಯಂತ ಮಾಡುವ ಯೋಜನೆಯನ್ನು ಹಾಕಿಕೊಳ್ಳಲಾಗಿದೆ ಎಂದರು. ಈ ಒಂದು ಉಪಯೋಗವನ್ನು ಸಾರ್ವಜನಿಕರು ಪಡೆದುಕೊಳ್ಳಬಹುದಾಗಿದೆ ಎಂದರು. ಇನ್ನು ಇದೇ ವೇಳೆ ಬೆಂಗಳೂರು ರೋಟರಿ ಕಬ್ಬನ್ ಪಾರ್ಕ್ ಟ್ರಸ್ಟ್ನ ಮುಖ್ಯಸ್ಥರಾದಂತಹ ಗೌರಿಶಂಕರ್ ಮಾತನಾಡಿ, ಈ ಒಂದು ಯೋಜನೆ ಕರ್ನಾಟಕದಲ್ಲಿ ಮೊದಲನೇದಾಗಿದ್ದು, ರಾಜ್ಯದಲ್ಲಿ ಮೂರನೇದಾಗಿದೆ. ಈ ಒಂದು ಯೋಜನೆ ಸದುಪಯೋಗ ಪಡಿಸಿಕೊಳ್ಳುವ ಹಾಗೂ ಮುಖ್ಯ ಉದ್ದೇಶ ಎಂದರೆ ಹಳ್ಳಿಯ ಹಾಗೂ ಜನಸಾಮಾನ್ಯರ ಕಟ್ಟಕಡೆಯ ವ್ಯಕ್ತಿಗೂ ಆರೋಗ್ಯವನ್ನು ತಲುಪಿಸುವ ಹಾಗೂ ಕರುಳು ಬಾಧೆಯನ್ನು ನಿವಾರಿಸುವ ಸಲುವಾಗಿ ಈ ಒಂದು ಯೋಜನೆಯನ್ನು, ವಿಶೇಷವಾದಂಥ ಯೋಜನೆಯನ್ನು 2025 ಹಾಗೂ 26ನೇ ಸಾಲಿನ ವಿಶಿಷ್ಟವಾದಂತಹ ಯೋಜನೆ ರೋಟರಿಯಿಂದ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಯೋಜನೆ ಬಹಳ ವಿಶೇಷವಾಗಿದ್ದು, ಜನಸಾಮಾನ್ಯರು ಇದನ್ನು ಪಡೆದುಕೊಳ್ಳಬಹುದಾಗಿದೆ. ಅದರ ಜೊತೆಗೆ ಇಲ್ಲಿ ರೋಗಿಗಳ ಸಂಖ್ಯೆ ಹಾಗೂ ಕರುಳು ಬಾಧೆಗೆ ಸಂಬಂಧಿಸಿದಂತೆ ರೋಗಿಗಳ ಸಂಖ್ಯೆ ಹೆಚ್ಚುತ್ತಾ ಇರುವುದರಿಂದ ಈ ಒಂದು ಮಹತ್ವದ ಯೋಜನೆಗೆ ಕೈ ಹಾಕಲಾಗಿದೆ ಎಂದರು. ಈ ವಾಹನದ ನಿರ್ವಹಣೆಯನ್ನು ಬಿಜಿಸಿ ವೈದ್ಯರಾದಂತಹ ಡಾಕ್ಟರ್ ಯೋಗಾನಂದ ಹಾಗೂ ಅವರ ಡಾಕ್ಟರ್ ಪತ್ನಿಯವರು ಸಹ ಮೇಲುಸ್ತುವಾರಿಯನ್ನು ವಹಿಸಿಕೊಂಡಿರುವುದು, ಸಮಗ್ರ ಸಮಾಲೋಚನೆಯನ್ನು ಮಾಡಿ ರೋಗಿಗಳಿಗೆ ಚಿಕಿತ್ಸೆಯನ್ನು ನೀಡುವ ಒಂದು ಪರಿಣಾಮಕಾರಿಯಾದಂತಹ ಕೆಲಸವನ್ನು ಮಾಡುತ್ತಿದ್ದಾರೆ. ಇದೊಂದು ರೀತಿಯಲ್ಲಿ ಸಾಮಾಜಿಕ ಕಳಕಳಿ ಇದಾಗಿದ್ದು, ಜನರ ಆರೋಗ್ಯ ಕಾಪಾಡುವ ದೃಷ್ಟಿಯಿಂದ ಈ ಯೋಜನೆಯನ್ನು ತರಲಾಗಿದೆ ಎಂದರು. ಮೊಬೈಲ್ ವಾಹನದಲ್ಲಿ ಹೇಗೆಲ್ಲ ಗ್ಯಾಸ್ಟ್ರಾಲಜಿಗೆ ಸಂಬಂಧಿಸಿದಂತೆ ಹೇಗೆಲ್ಲ ಕೆಲಸ ಮಾಡುತ್ತದೆ ಎಂಬುದರ ಬಗ್ಗೆ ಡಾಕ್ಟರ್ ಯೋಗಾನಂದ ಅವರು ಸಾಕಷ್ಟು ವಿಚಾರಗಳನ್ನು ತಿಳಿಸಿದರು ಹಾಗೂ ಜೀರ್ಣಕ್ರಿಯೆ ವಿಚಾರಗಳ ಬಗ್ಗೆ ಸಾಕಷ್ಟು ಸಾರ್ವಜನಿಕರಿಗೆ ತಿಳಿಸುವ ಒಂದು ಪ್ರಯತ್ನವನ್ನು ಸಹ ಮಾಡಿದರು.
ಟೆಸ್ಟ್ ಇರುತ್ತೆ. ಅವರಿಗೆ ಹೊಟ್ಟೆ ನೋವಿದೆ, ಬೇರೆ ಏನಾದ್ರು ಕರಳಿನ ಸಮಸ್ಯೆ ಇದೆ ಅಂದರೆ ಇದೇ ರೂಮಲ್ಲಿ ಈ ಥರ ಒಂದು ಆಧುನಿಕ ತಂತ್ರಜ್ಞಾನ ಅದು ಯೂಸ್ ಮಾಡಿ ನಾವು ಅವರಿಗೆ ಏನು ಒಳಗಡೆ ಅಲ್ಸರ್ ಆಗಿದೆಯಾ, ಕ್ಯಾನ್ಸರ್ ಇದೆಯಾ, ಬೇರೆ ಇನ್ನೇನಾದರೂ ತೊಂದರೆ ಇದೆಯಾ ಅಂತ ನಾವು ವಿತಿನ್ ಒಂದು 10 ನಿಮಿಷದಲ್ಲಿ ಕಂಡುಹಿಡಿದು ಅದರ ಪ್ರಕಾರ ಟ್ರೀಟ್ಮೆಂಟ್ ಕೊಡ್ಬೋದು. ಏನಾಗುತ್ತೆ ಅಂದರೆ, ಗ್ರಾಮೀಣ ಪ್ರದೇಶಗಳಲ್ಲಿ ಜನರು ಅಲ್ಲಿ ನಮ್ಮ ನಗರಕ್ಕೆ ಬರೋದಿಲ್ಲ. ಯಾಕಂದರೆ ದುಡ್ಡು ಎಷ್ಟಾಗುತ್ತೋ, ದೊಡ್ಡ ದೊಡ್ಡ ಹಾಸ್ಪಿಟಲ್ಸ್ಗೆ ಹೋದರೆ ಅಲ್ಲಿ ಕಳೆದೋಗ್ತೀವಿ ಅನ್ನೋ ಒಂದು ಭಯ ಇರುತ್ತೆ. ಹಾಗಾಗಿ ಅವರು ನಮ್ಮನ್ನು ಹುಡ್ಕೊಂಡು ಬರ್ಲಿಕ್ಕಾಗಲ್ಲ. ನಾವು ಅವ್ರನ್ನ ಹುಡ್ಕೊಂಡು ಹೋಗಿ ಅವರಿಗೆ ಒಂದು ಉಚಿತವಾಗಿ ಒಂದು ಟ್ರೀಟ್ಮೆಂಟ್ ಕೊಡಬೇಕನ್ನೋ ಒಂದು ಏಮಿಂದ ಈ ಪ್ರಾಜೆಕ್ಟ್ನ ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ನಮ್ಮ ಕಡೆ ನಮಗೆ ಬೆಂಗಳೂರು ಗ್ಯಾಸ್ಟ್ರೋ ಸೆಂಟರ್ ಹಾಸ್ಪಿಟಲ್ ಜೊತೆ Rotary 319, Rotary Cubbon Park Trust ಎಲ್ಲ ಜಾಯಿನ್ ಆಗಿ ಇದು ಒಂದು ದೊಡ್ಡ ಪ್ರಾಜೆಕ್ಟ್ ಇದು. ಈ ಥರದ್ದು ಕರ್ನಾಟಕದಲ್ಲಿ ಇದುವರೆಗೂ ಆಗಿಲ್ಲ. ಫಸ್ಟ್ ಟೈಮ್ ಲಾಂಚ್ ಮಾಡ್ತಾ ಇದ್ದೀವಿ ಇದನ್ನ. ಸೊ ಇದು ನಾವು ಹಂತ ಹಂತದಲ್ಲಿ ಎಲ್ಲ ಮೇನ್ಲಿ ಇದು ಈ ಗ್ರಾಮೀಣ ಪ್ರದೇಶಕ್ಕೆ, ನಗರಗಳಲ್ಲಿ ಬೇಕಾದಷ್ಟು ಸೌಲಭ್ಯ ಇದೆ. ಗ್ರಾಮೀಣ ಜನಕ್ಕೆ, ಹಳ್ಳಿಗಾಡಿನ ಜನಕ್ಕೆ ಇದು ಹೆಲ್ಪ್ ಆಗುತ್ತೆ. ಯಾಕಂದರೆ ಈಗ ಗ್ಯಾಸ್ಟ್ರಿಕ್ ಅದು ಇದು ಅಂತ ಎಷ್ಟೊಂದು ಸಾರಿ ಅವರು ನಿರ್ಲಕ್ಷ್ಯ ಮಾಡ್ತಾ ಇರ್ತಾರೆ. ಕೆಲವೊಂದು ಯಕೃತ್, ಲಿವರ್ ತೊಂದರೆ ಇರ್ಬೋದು, ಕೆಲವೊಂದು ಜಠರದ್ದು ಕರುಳಿನ ಸಮಸ್ಯೆ ಇರ್ಬೋದು. ಇದನ್ನೆಲ್ಲ ಸುಮ್ಮನೆ ಯಾವುದೋ ಗ್ಯಾಸ್ಟ್ರಿಕ್ ಮಾತ್ರೆ ಅದು ಇದು ಅಂತ ನಿರ್ಲಕ್ಷ್ಯ ಮಾಡ್ದೇನೆ ಅವರು ಉಚಿತವಾಗಿ ಬಂದು ಚೆಕಪ್ ಮಾಡಿಸ್ಕೊಬೋದು. ಸೊ ನಾವು ಎವ್ರಿ 3 ತಿಂಗಳು ಈ ಒಂದು ಪ್ರೋಗ್ರಾಮ್ನ ಹಂತ ಹಂತವಾಗಿ ಥ್ರೂಔಟ್ ಫಸ್ಟ್ ಬೆಂಗಳೂರು ಗ್ರಾಮಾಂತರ ಪ್ರದೇಶದಲ್ಲಿ ಮಾಡಿ, ಮತ್ತು ಕರ್ನಾಟಕ ಬೇರೆ ಬೇರೆ ಜಾಗದಲ್ಲಿ ನಾವು ತಗೊಂಡು ಹೋಗ್ತೀವಿ. ಪ್ರೊಸೀಜರು ಒಂದು 5 ನಿಮಿಷ ತಗೊಳ್ಳುತ್ತೆ. ಇದರಿಂದ ಎಷ್ಟೊಂದು ತೊಂದರೆ ಏನಿದೆ ಒಳಗಡೆ ಅನ್ನೋದನ್ನು ನಾವು ಕಂಡುಹಿಡಿದು ಅದರ ಪ್ರಕಾರ ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತೀವಿ.
One, this is Sangeeta Iyer Reddy, the president of Rotary Cubbon Park 3191. And this year is a wonderful year for me because I got an opportunity to be a part of the inauguration of the Wellness on Wheels project. Okay, so initiated by Rotary Cubbon Park Trust. Okay, the chairman is here, Mr. Gauri Shankar, Rotarian Gauri Shankar. So I'm really thrilled to see the bus here, the treatment rooms and the endoscopy procedures and the refrigerators, the ACs and all that. It's totally 3 crore project with the help of Government of Karnataka and Rotary Cubbon Park. So this bus has been donated to the BGS hospital, BGC hospital. So I thank everyone and I really thank Rotarian Gauri Shankar for giving me this opportunity to unveil this in my year. Thank you so much.
ನಾನು ಗೌರಿಶಂಕರ್ ಅಂತ, Rotary Cubbon Park Trust chairman. ಇದು ಬಸ್ಸು ನಾವು ಕರ್ನಾಟಕ ಸರ್ಕಾರದ Health and Family Welfare Department ಅವರು ನಮಗೆ ಕೊಟ್ಟಿದ್ದಾರೆ ಕ್ಯಾಂಪ್ಸ್ ಕಂಡಕ್ಟ್ ಮಾಡೋಕ್ಕೆ. ಇದು ಹಳ್ಳಿ ಹಳ್ಳಿಗೂ ಹೋಗಿ ಗ್ಯಾಸ್ಟ್ರೋ ಡಿಸೀಸಸ್ ಬಗ್ಗೆ ಮಾತ್ರ ಛಾನ್ಬೀನ್ ಮಾಡಿ, ಅದಕ್ಕೋಸ್ಕರ ನಾವು ಇದು ಫುಲ್ಲಿ ಇಕ್ವಿಪ್ಡ್ ಬಸ್ಸಲ್ಲಿ ಎಂಡೋಸ್ಕೋಪಿ, ಕೊಲೊನೋಸ್ಕೋಪಿ ಹಳ್ಳಿಗಳ ಜನಕ್ಕೆ ಅವರ ಮನೆಗಳಿಗೆ ಹೋಗಿ ಮಾಡುವಂಥ ಸ್ಥಿತಿನಲ್ಲಿ ಇದನ್ನ ರೆಡಿ ಮಾಡಿದೀವಿ. ಮೊದಲಾದ್ರೆ ತುಂಬಾ ಕಷ್ಟ ಆಗ್ತಾ ಇತ್ತು ಕ್ಯಾಂಪ್ ಕಂಡಕ್ಟ್ ಮಾಡಕ್ಕೆ, ಯಾಕಂದ್ರೆ ಇದು ಫೆಸಿಲಿಟೀಸ್ ಇರ್ತಾ ಇರಲಿಲ್ಲ. ಈ ಪರ್ಟಿಕ್ಯುಲರ್ ಬಸ್ಸು ಇನ್ಫೋಸಿಸ್ ಫೌಂಡೇಶನ್ ಅವರು ಕೊಟ್ಟಿದ್ದಾರೆ, ಕರ್ನಾಟಕ ಸರ್ಕಾರ ನಮಗೆ ಸಪೋರ್ಟ್ ಮಾಡಿದ್ದಾರೆ. ನಾವು ಟ್ರಸ್ಟ್ ಇಂದ ಒಂದು 50 ಲಕ್ಷ ಈ ಒಲಿಂಪಿಕ್ಸ್ ಕಂಪ್ನಿಯಿಂದ ಇಕ್ವಿಪ್ಮೆಂಟ್ ಮಾಡಿ, ಈ ಡಾಕ್ಟರ್ ಯೋಗಾನಂದ್ ರೆಡ್ಡಿ ಅಂತ BGC ಅವರು ಇದಕ್ಕೆ ಇನ್ವಾಲ್ವ್ ಆಗಿ ರೆಗ್ಯುಲರ್ ಕ್ಯಾಂಪ್ಸ್ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಇದು ನಮ್ಮ ಜೊತೆ ಸೇರ್ಕೊಂಡು ಮಾಡ್ತಾರೆ. ಈ ಕ್ಯಾಂಪ್ ಇಂದಲ್ಲಿ ಏನಂದ್ರೆ, ಅದು ಕ್ಯಾನ್ಸರ್ ಅಥವಾ ಬೇರೆ ವಿಷಯದಲ್ಲಿ ಇದಾಗೋದಕ್ಕೆ ಮುಂಚೆನೆ ಇದನ್ನ ಹೋಗಿ ಅವರು ಅಲ್ಲಿ ಎಕ್ಸಾಮಿನೇಷನ್ ಮಾಡಿ ಟ್ರೀಟ್ಮೆಂಟ್ ಶುರು ಮಾಡೋದಕ್ಕೆ ಬೇಗ ಆಗುತ್ತೆ. ಆಮೇಲೆ ಅದು ಮುಂದೆ ಏನಾಗುತ್ತೆ ಅಂದ್ರೆ, ಅದಲ್ಲಿಂದ ಹಾಸ್ಪಿಟ್ಲ್ ಕರ್ಕೊಂಡ್ಬರ್ತಾರೆ, ಕರ್ಕೊಂಬಂದು ಫರ್ದರ್ ಟ್ರೀಟ್ಮೆಂಟ್ ಮಾಡ್ತಾರೆ. ಇದು ನಮ್ಮ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಆಗಲಿ, ಆ ಥರ ಇದರಲ್ಲಿ ಅಂದ್ರೆ ಬಂದು ನಾವು ಫ್ರೀ ಟ್ರೀಟ್ಮೆಂಟ್ ಕೊಡಕ್ಕೂ ಟೈಅಪ್ ಮಾಡ್ಕೊಂಡಿದೀವಿ. ಫುಲ್ಲು ಟ್ರೀಟ್ಮೆಂಟ್, ಕಂಪ್ಲೀಟ್ ಟ್ರೀಟ್ಮೆಂಟ್ ಉಪಯೋಗ ಆಗುತ್ತೆ. ಆಮೇಲೆ ಇದು ಎಂಡೋಸ್ಕೋಪಿ ಮತ್ತೆ ಕೊಲೊನೋಸ್ಕೋಪಿ ಚಾರ್ಜ್ ಹಾಸ್ಪಿಟಲ್ಗೆ ಹೋದ್ರೆ ಒಂದು 10ರಿಂದ 12 ಸಾವಿರ ಚಾರ್ಜ್ ಮಾಡ್ತಾರೆ. ಇಲ್ಲಿ ಫ್ರೀ ಆಗಿ ಮಾಡ್ತಾರೆ. ಆಮೇಲೆ ಫರ್ದರ್ ಟ್ರೀಟ್ಮೆಂಟ್ ಹಾಸ್ಪಿಟಲ್ ಕರ್ಕೊಂಬಂದು ಐದರ್ ಗೌರ್ಮೆಂಟ್ ಹಾಸ್ಪಿಟಲ್ ಆಗಲಿ ಅದಕ್ಕೆ ರೆಫರ್ ಮಾಡ್ತಾರೆ ಡಾಕ್ಟರ್ಸು. ಈ ಟಿ ಹಾಸ್ಪಿಟಲ್ ಅಲ್ಲಿ ಆರು ಜನ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಇದ್ದಾರೆ ಯೋಗಾನಂದ್ ರೆಡ್ಡಿ ಅವ್ರ ಜೊತೆ. ಅವರಿಬ್ರು ತುಂಬಾ ಕಮಿಟೆಡ್ ಆಗಿ ಮಾಡ್ತಾ ಇರೋದ್ರಿಂದ ನಮ್ಗೆ ತುಂಬಾ ಖುಷಿ ಆಗಿದೆ ಇವ್ರ ಜೊತೆ ಅಸೋಸಿಯೇಟೆಡ್ ಆಗಕ್ಕೆ. ಈ ಪರ್ಟಿಕ್ಯುಲರ್ ಬಸ್ ನೀವು ನೋಡಿದ್ಮೇಲೆ ಸೆಲ್ಫ್ ಸಫಿಶಿಯೆಂಟ್, ಜನರೇಟರ್ ಇದೆ, UPS ಇದೆ, ಎಲ್ಲ ರೆಡಿ ಇರೋದ್ರಿಂದ ಏನಾದ್ರೂ ಪ್ರೊಸೀಜರ್ಸ್, ಸ್ಮಾಲ್ ಆಪರೇಷನ್ಸ್ ಇದ್ರೊಳಗೆ ಮಾಡ್ಬೋದು. ಸೊ ಎಲ್ಲ ನಾವು ಪ್ರೈಮರಿ ಹೆಲ್ತ್ ಸೆಂಟರ್ ಹೋದ್ರೆ ಅಲ್ಲಿ ಸೈಡ್ ಅಲ್ಲಿ ನಿಲ್ಸ್ಕೊಂಡು ಹೆಲ್ತ್ ಕ್ಯಾಂಪ್ ಕಂಡಕ್ಟ್ ಮಾಡಕ್ ಈಸಿ ಆಗುತ್ತೆ. ಅದರಿಂದ ಇದು ಮುಂದೆ ಇದೇ ತರ ಎಲ್ಲಾ ಕ್ಯಾಂಪ್ಗಳು ಕಂಡಕ್ಟ್ ಆಗುತ್ತೆ ಇನ್ ಫ್ಯೂಚರ್ ಅಲ್ಲಿ. ಇದೊಂದು ನಾವೊಂದು ಟ್ರೆಂಡ್ ಸೆಟರ್ ಅಂತ ಹೇಳ್ಬೋದು. ಇನ್ ಮುಂದೆ ಇದು ಫಸ್ಟ್ ಅಂಡ್ ಫಾರ್ಮೋಸ್ಟ್ ಇದು ದೇಶದಲ್ಲಿ ಮೂರನೇ ಟೈಪ್. ಒಂದು ಹೈದರಾಬಾದ್ ಅಲ್ಲಿ ಇದೆ, ಇನ್ನೊಂದು ಪುಣೆಯಲ್ಲಿ ಇದೆ. ಇದು ಕರ್ನಾಟಕದಲ್ಲಿ ಫಸ್ಟ್, ಇಂಡಿಯಾದಲ್ಲಿ ಥರ್ಡ್.